ಮೃದುವಾದ ಅಕ್ಕಿ ರೊಟ್ಟಿ. ಮಾಡುವ ವಿಧಾನ: ಮೊದಲಿಗೆ ಒಂದು ಪಾತ್ರೆಯಲ್ಲಿ ಒಂದು ಬೌಲ್ ನೀರು ಹಾಕಿ. ನಂತರ ಅರ್ಧ ಟೀ ಸ್ಪೂನ್ ಉಪ್ಪು ಹಾಕಿ ಕುದಿಯಲು ಬಿಡಿ. ಅಷ್ಟರಲ್ಲಿ ಒಂದು ಪಾತ್ರೆಗೆ ಒಂದು ಬೌಲ್ ಅಕ್ಕಿ ಹಿಟ್ಟನ್ನು ಹಾಕಿ ಮಧ್ಯದಲ್ಲಿ ಈ ರೀತಿ ಮಾಡಿ. ಈಗ ಕುದಿಯುತ್ತಿರುವ ನೀರನ್ನು ತೋರಿಸಿರುವ ರೀತಿ ಅಕ್ಕಿ ಹಿಟ್ಟಿಗೆ ಹಾಕಿರಿ. ಈಗ ಹಿಟ್ಟನ್ನು ತೋರಿಸಿರುವ ರೀತಿಯಲ್ಲಿ ಸ್ವಲ್ಪ ನೀರನ್ನು ಹಾಕಿಕೊಂಡು ಕಲಸಿಕೊಳ್ಳಿ. ನಂತರ 5 ನಿಮಿಷ ಆರಲು ಬಿಡಿ. ಹಿಟ್ಟಿನ ಹದ ಈ ರೀತಿ ಇರಲಿ. ಈಗ ಒಂದು ಉಂಡೆಯನ್ನು ಮಾಡಿಕೊಳ್ಳಿ. ಅದನ್ನು ಅಕ್ಕಿ ಹಿಟ್ಟಿನಲ್ಲಿ ಎರಡು ಬದಿಯಲ್ಲಿ ಅದ್ದಿಕೊಂಡು ತೋರಿಸಿರುವ ರೀತಿಯಲ್ಲಿ ತಟ್ಟಿಕೊಳ್ಳಿ. ನಂತರ ಚೆನ್ನಾಗಿ ಕಾದಿರುವ ಕಾವಲಿಯ ಮೇಲೆ ಹೀಗೆ ಹಾಕಿರಿ. 2 ನಿಮಿಷದ ನಂತರ ತಣ್ಣೀರನ್ನು ಸವರಿಕೊಳ್ಳಿ. ಈಗ ಅದನ್ನು ಮೊಗಚಿಕೊಳ್ಳಿ. ನಂತರ ಒಂದು ಬಟ್ಟೆಯ ಸಹಾಯದಿಂದ ಈ ರೀತಿ ಮಾಡಿದರೆ ರೊಟ್ಟಿ ಚೆನ್ನಾಗಿ ಉಬ್ಬುತ್ತದೆ.
ಈಗ ಮೃದುವಾದ, ರುಚಿಕರವಾದ, ಆರೋಗ್ಯಕರವಾದ ಅಕ್ಕಿ ರೊಟ್ಟಿ ಸವಿಯಲು ಸಿದ್ಧ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.